ನಮಸ್ತೆ ಸ್ನೇಹಿತರೆ, ಇದೊಂದು ತಾರ್ ರೋಡ್ಗೆ ಅಟ್ಯಾಚ್ ಆಗಿರೋ ಪ್ರಾಪರ್ಟಿ. ಒಂದು ಎಕರೆ ಐತೆ ಸ್ನೇಹಿತರೆ. ನಂಜನಗೂಡು ಟು ನರಸೀಪುರ ಹೈವೇ ಸ್ನೇಹಿತರೆ. ಹೈವೇ ರೋಡಿಂದ ಒಂದು ಐವತ್ತು ಮೀಟ್ರ್ ಐತಿದೆ ಸ್ನೇಹಿತರೆ. ನರಸೀಪುರದಿಂದ ಮೂರು ಕಿಲೋಮೀಟ್ರ್ ಐತಿದೆ ಇದು. ಕೆಂಪು ಮಣ್ಣು ಸ್ನೇಹಿತರೆ. ಜರ್ನಲ್ ಪ್ರಾಪರ್ಟಿ ಇದು. ಕಮರ್ಷಿಯಲ್ ಜಾಗ ಸ್ನೇಹಿತರೆ ಇದು. ಅಕ್ಕಪಕ್ಕ ಎಲ್ಲ ಲೇಔಟ್ಗಳಾಗೈತೆ. ಕುಂಟೆಗೆ ಮೂರು ಲಕ್ಷದ ಹತ್ತು ಸಾವಿರ ರೂಪಾಯಿ ಹೇಳ್ತವ್ರೆ. ರೇಟಲ್ಲಿ ನೆಗೋಷಿಯಬಲ್ ಐತಿದೆ ಸ್ನೇಹಿತರೆ. ಇದ್ರ ಬಗ್ಗೆ ಏನಾದರೂ ಹೆಚ್ಚಾಗಿ ಮಾಹಿತಿ ಬೇಕಾದ್ರೆ ಈ ಮೇಲ್ಗಡೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ.